ಅಲ್ಕೇಂದ್ರು ಇಲ್ಕೇಂದ್ರು ಎಲ್ಕೇಂದ್ರು ಕನ್ನಡ ಎದೆ ಮೇಲೆ ಬರ್ಕೊಂಡಿದ್ದು kundapura kannada.
ಭಾಷೆಯಲ್ಲ, ಬದುಕು.
ಇನ್ನೊಂದು ವಿಡಿಯೋಗೆ.
Hi, hello, welcome and welcome back to our YouTube channel.
ಇವತ್ತು ಸಂಡೇ, ಎಲ್ಲಿ ಹೋಗ್ತಿತ್ತು? ಸ್ವಲ್ಪ ಮಳೆ ಇತ್ತು, ಹಾಪಕ್ಕೆ ಮನ್ಸು ಇಲ್ಲ. ಈಗ ಬಿಟ್ಟದ್ ಕಣ್ಕೊಂಡು ಹೊರಟಿದ್ದ.
ಸಣ್ಣ ಪುಟ್ಟ ಕೆಲಸ ಇತ್ತು.
ಈ ಸೀರೆ ಬ್ಲೌಸ್ ಒಂದು ಸ್ಟಿಚಿಂಗ್ ಇತ್ತು ಅಂತಲ್ಲ, ಮೊನ್ನೆ ತಗಂತಲ್ಲ ಅದರದ್ದು.
ಸೀಮಂತ
ಕಡೆಗೆ ಭಟ್ರ ಮನೆಗೆ ಹೋಗ್ತಿತ್ತು. ಅದು ಡೇಟ್ ಅಂತ ಸ್ವಲ್ಪ ಆಚೀಚೆ ಇತ್ತಲ್ಲ, ಅದು ನಾನು ಕನ್ಫರ್ಮ್ ಮಾಡಿ ಬಪ್ಪ ಅಂದು.
ಇವತ್ತು ಅದೇ ಫೈನಲ್ ಮಾಡಿರ್ಬೇಕು, ಮೊನ್ನೆ ಫೈನಲ್ ಮಾಡಿರಲಿಲ್ಲ.
ಹಾಂ, ಅದು ಬಿಟ್ಟರೆ ಅದೇ ಬ್ಲೌಸ್ ಒಂದು ಹೊಲಕ್ಕಿತ್ತು. kundapura ಹೋಯ್ಕಂದು ಹೇಳ್ತಿದ್ದಳು ಅವಳು. ನಾನು ಬಾ ಇಲ್ಲೇ ಇಲ್ಲೇ ಕೊಡು ಅಂತ ಹೇಳ್ತಿದ್ದೆ. ಮತ್ತು ಸುಮ್ಮನೆ ಅಲ್ಲೇ ಹೋಯ್ಕಲ್ಲ, ಈ ಕೆಲಸ ಪೂರ್ತಿ ಕೊಡು ಶರ್ದಾಗೆ ಒಂದಕ್ಕೋಸ್ಕರ ಅಲ್ಲಿ kundapura ಕ್ಕೆ ಹೋಯ್ತು. ಸೊ ಅದು ಬೇಡ ಅಂತ ಹೇಳ್ತಿದ್ದೆ. ಇನ್ನು ಮಾತ ಎತ್ತಲ ಗೊತ್ತ ಗೊತ್ತಿಲ್ಲ ಕಾಂಬು ಅದು ಹಾಪಂಗ. ಈಗ ನೀವು ಉಪೇಂದ್ರ ಬಂದಾಗ ಕಾಮ ಜುಡ್ ತೋರ್ಸ, ಹಿಂತಿರ್ಗ ಹಿಂತಿರ್ಗ ಹಿಂತಿರ್ಗ. ಆ ಎಂತ ಇದೆ?
ಮಿನಿ ಉಪೇಂದ್ರ
ಉಪೇಂದ್ರನ ಹೆಬ್ಬುಲಿಯ?
ಹೆಬ್ಬುಲಿ.
ಹಾಂ.
ಉಪ್ಪಿಟ್ಟು ಅಂದ ಹೆಬ್ಬುಲಿಯಾ?
ಹ್ಞೂ, ಹೆಬ್ಬುಲಿ ಅಮ್ಮ ಬಾಯ್ ಮಾಡು.
ಹೊರಡು ಈಗ ಮನೆಯಿಂದ. ಬಪ್ಪತಿ ಎಷ್ಟು ಗಂಟೆ ಆತ ಗೊತ್ತಿಲ್ಲ.
ಮಳೆ ಬೇರೆ ಕತ್ಲಿ ಆಯ್ತು, ನಂಗೆ ಹೆದರಿಕೆ ಆತಿತ್ತು. ಎಲ್ಲಿ ಹೊರ ಒಂದು ಮಳೆ ಒಂದು ಸಿಕ್ಕುದು ಅಂತೂ ಇಂತೂ ಡಿಸೈಡ್ ಮಾಡಿ ಇವ್ರ ಮನೆ ಹತ್ರನೇ ಇತ್ತು, ಅಲ್ಲಿ ಮನೆ ಇತ್ತು ಕಾಣಿ, ಅದು ಪಕ್ಕದ ಬಿಲ್ಡಿಂಗಾಗೆ ಇತ್ತು ಎಂಬ್ರಾಯ್ಡಿಂಗ್ ವರ್ಕ್ಸ್, ಅಲ್ಲೇ ಕೊಡು ಅಂದೇಳಿ ಬಂತು.
ರೀಸೆಂಟ್ ಯಾವ್ದು
ಮತ್ತು kundapura ಕ್ಕಲ್ಲ ಅವ್ರು ಮತ್ತೆ ಎರಡೆರಡು ಕೆಲಸ ಆಗ್ತ, ಟೈಮ್ ವೇಸ್ಟ್ ಆಯ್ತು. ಸೊ ಅದಕ್ಕೆ ಜಸ್ಟ್ ಎಲ್ಲ ಕೊಡು ಬಂತು ಈಗ. ಆಯಿತಾ? ಕೊಡುವ? ಹಾಂ,
ನೆಕ್ಸ್ಟ್ ಮಂತ್ ಬಪ್ಪುಕಿತ್ತು.
ನೆಕ್ಸ್ಟ್ ಮಂತ್
ನೆಕ್ಸ್ಟ್ ಮತ್ತೆ ಬಪ್ಪುಕಿತ್ತು.
ಈಗ ಐಲಿ ಕ್ಲಿಯರ್
ಆಯ್ತು, ಎಂಬ್ರಾಯ್ಡ್ರಿ ಒಂದು ಸೆಲೆಕ್ಟ್ ಮಾಡೋದು.
ಈಗ ಅಳತಿ ಕೊಡಲಿಲ್ಲ ಅವ್ರು, ಹೇಳ್ರು ಒಂದು ವೀಕ್ ಬಿಟ್ಟೆ ಕೊಡಿ ಮತ್ತು ಅಡ್ಜಸ್ಟ್ ಆಗ್ತಿಲ್ಲ ಅಂತ ಹೇಳ್ರ. ಸೊ ಮತ್ತೆ ಹ್ಯಾಂಗು ಮನೆ ಪಕ್ಕನೇ ಅಲ್ಲ, ಬರ್ಲ ಕನಕಂತ. ಈಗ ಡಿಸೈನು ಸೆಲೆಕ್ಟ್ ಮಾಡಲ್ಲ ಅವ್ರು, ವಾಟ್ಸಪ್ ಮಾಡ್ತೇವೆ ಅಂದ್ರೆ.
ಹ್ಯಾಂಗಾರು ಬರ್ಲ, ಹಿಂಗಾರು ಬರ್ಲ.
ಈಗ ಮಾಡೋದೆಲ್ಲ ಅವರು ಸ್ಟಾಕ್ ಇರಲ್ಲ ಅಂತೆಲ್ಲ ತಗೊಂಡು ಹೋಯ್ರು ಆಲ್ರೆಡಿ ಬಂದು ಈಗ.
ಎಂಬ್ರಾಯ್ಡ್ರಿ
ಸೊ ವಾಟ್ಸಪ್ ಮಾಡ್ತಾರೆ, ವಾಟ್ಸಪ್ ಕಂಡು ನೆಕ್ಸ್ಟ್ ಇಲ್ಲಿ ಬಂದಲ್ಲ ಅಳತಿ ಕೊಟ್ಟಿಗೆ ಅಷ್ಟೇ. ಇದೇ ಶಾಪ್ ನಾವು ಬಂದದ್ದು. ಭಟ್ರ ಮನೆಗೆ ಜಾಸ್ತಿ ಕೆಲಸ ಇರಲ್ಲ, ಬಂತು ಡೇಟ್ ಫಿಕ್ಸ್ ಅದಂದ್ರೆ ಡೇಟ್ ಫಿಕ್ಸ್ ಅಂತ ಹೇಳ್ರೆ. ಅದಾದ್ಮೇಲೆ ಹಿಟ್ಟಿದೆಲ್ಲ ಒಂದು ಸ್ವಲ್ಪ ಮಾತಾಡೋಕೆ, ಇದು ಹೆಸರು ಬರ್ಸೋದಲ್ಲ.
ಇನ್ನು ಡೆಕೋರೇಷನ್ ಇದೊಂದು
ಇನ್ನು ಡೆಕೋರೇಷನ್ ಇದು ಒಂದು ಬಾಕಿ ಇತ್ತು, ಅದಿನ್ನು ಫೈನಲ್ ಆಗಿಲ್ಲ, ಅದೊಂದು ಮಾಡ್ರೆ ಆಲ್ ಸೆಟ್. ಈಗ ಎಲ್ಲಿ ಬಂದದ?
ಸರಿ ಅದು ಭಟ್ರು ಮನೆ ಹತ್ರನೇ ಕೆರೆ
ನಮ್ಮದು ಕೋಟೇಶ್ವರ ಕೆರೆ, ಭಟ್ರ ಮನೆ ಪಕ್ಕದಾಗೆ ಕೆರೆ ಇತ್ತು ಕಣಿ. ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋಟೋ ಗೀಟ ತಗೋತ್ರ.
ಗಾಳಿ ತಗೊಂಡು
ಎಷ್ಟು ದೊಡ್ಡದಿತ್ತು ಕಣಿ ಈ ಕೆರೆ, ಸುಮಾರು ಮೆಮೊರಿ ಇತ್ತು ಈ ಕೆರೆ ಹತ್ರ. ಎಲ್ಲ ಫ್ರೆಂಡ್ಸ್ ಎಲ್ಲ ಇದ್ದಲ್ಲ ಶಾಲೆ, ಕೋಟೇಶ್ವರ ಶಾಲೆ ಅಲ್ಲ, ಇಲ್ಲೇ ಬಂದು ಕೂಕಂತ ಇತ್ತು ಮಧ್ಯಾಹ್ನ ಹೊತ್ತಿಗೆ. ಈಗ ಎಲ್ಲಿಗೆ ಹೋಗ್ಬೋದು?
ಈಗ ಮನಿಗಲ್ಲ ಮನಿಗಲ್ಲ.
ಹಾಂ, ಎಲ್ಲ ಕೆಲಸ ಆಯಿತಾ?
ಇದು ಕೋಟೇಶ್ವರ ದೇವಸ್ಥಾನ. ಹಬ್ಬ ಬಂತಲ್ಲ,
ಯಾವತ್ತು? ನವಂಬರ್.
ನವಂಬರ್ ಆಯ್ತಲ್ಲ, ನೆಕ್ಸ್ಟ್ ತಿಂಗಳು ಒಂದಿತ್ತು. ಒಂದು ಜನ ಪ್ಯಾಚ್ ಆಯ್ತು, ಅಲ್ಲೇ ನಿಂತ್ಕಂತಪ್ಪ. ಅವ್ಳು ಹ್ಯಾಂಗೆ ಈಗ ಜಾಸ್ತಿ ನಡೆದ್ರೆ ಅದೆಲ್ಲ ಆತಿಲ್ಲ, ಸುಸ್ತಂದು ಹೇಳ್ತಾನೆ ಪಾಪ. ಹಂಗಾರೆ ಒಂದು ಬಿಸಿಲು ಹೊಡಿದಿತ್ತು ಗಾಣಿ, ಯಪ್ಪ ದೇವರೇ.
ಹೌದೇ, ಬಿಸಿಲು ಬಂದರೆ ಬಿಸಿಲು, ಮಳೆ ಬಂದರೆ
ಮಳೆ ಬಂದರೆ ಮಳೆ, ಎಂತ ಬಂದರೂ ಕಷ್ಟ ಇದೆ ಪಾಪ. ಹಂಗಾರೆ ಇವಳು ಗಡ್ಬಡ್ ತಿನ್ಕೊಂತಿದ್ದಲ್ಲ ಮೊನ್ನೆಯಿಂದ.
ನಂಗ ನಂಗ
ಕಾಂಬ ಹಂಗಾರೆ ಗುಟ್ಟ ನಂಗೂ ತಿನ್ಕೊಂಬ.
ಹೌದಾ, ಬಿಸಿಲಿಗೆ.
ಅಪ್ಪ.
ಮೊಬೈಲಿಗೆ ಒಂದು ಕವರ್ ಬೇಕಿತ್ತ, ಮೊನ್ನೆ ಸರಿ ಮಾಡಿ ಐತಲ್ಲ, ಆ ಮೊಬೈಲಿಗೆ ಒಂದು ಕವರ್ ಹಾಕ್ಸೋಕೆ ಈಗ ಗೊತ್ತಾದ. Safety safety.
ಮೊನ್ನೆಯಿಂದ ಹೇಳ್ತಿದ್ದ ರಸಾಯನ ವಿತ್ ಐಸ್ ಕ್ರೀಮ್ ರೆಡಿ.
ರಸಾಯನ
ಹಾಂ, ಹೆಂಗಿದೆ?
ಮೊದ್ಲು ಇಲ್ಲೇ ಒಬ್ರು,
ಅಲ್ಲ, ರಾಜಾರಾಮಿದ್ ಹೆಂಗಿತ್ತನ್ ಕೇಮ್ಕಿಲ್ಲ ಬಿಡ.
ಮೊದ್ಲು ಇಲ್ಲಿಗೆ ಒಬ್ರಲ್ಲ.
ಮೊದ್ಲು ಅಯ್ಯೋ ಅಮ್ಮನ ಕರ್ಕ ಪ್ಯಾಟಿಗೆ ಅಂದ್ರೆ ಇಲ್ಲ, ಒಂದು ಗಡ್ಬಡ್ತಿದ್ದೆ, ಮನೆಗೆ ಹೋಗ್ತೇ ಇಲ್ಲ. ಮರ್ಕಿ ಇಲ್ಲ ಬೇಕಂತ ಹೇಳಿ ಇಲ್ಲೇ ಬಂದು ತಿನ್ಕೊಂಡು. ಅದು ನಮ್ಮ ಅಜ್ಜಿ ಜಾಸ್ತಿ ಕರ್ಕೋದಿಲ್ಲ.
ಅಜ್ಜಿಯ ಅಜ್ಜಿ ಫೇವ್ರೇಟಾ?
ಹಾಂ, ರಸಾಯನ ಫೇವ್ರೇಟ್ ಅವಳು. ನಮ್ದು ಗಡ್ಬಡ್ ಬಂತು. ಒಂದು ಇನ್ಸಿಡೆಂಟ್ ಇತ್ತು ಇದೇ ಜಾಗದಾಗ. ಅತ್ತಿ ನಾನು ಅಕ್ಕೆಲ್ಲ ಬಂದದ್ದ ಒಂದು ಗಡ್ಬಡಿಗೆ ಒಂದು ರಗಳಿ ಮಾಡಿದ್ವಿ ಅಷ್ಟಿಷ್ಟ. ಕಡೆ ಅವತ್ತು ಗಡ್ಬಡ್ ತಿಂದೆ ಮನೆಗೆ ಹೋಯ್ತು ಕರೆಕ್ಟ್.
ತಿಂದಿದ್ರೆ ಅಂಬ್ರಲ್ಲ
ಇಲ್ಲ, ತಿನ್ನಲ್ಲ ಕಡೆ, ಹಂಗೆ ಮನೆಗೆ ಹೋಯ್ತು.
ಎಂತ ಕಡಿಮೆ ಆಯ್ತಾ ಜಾಸ್ತಿ?
ಹಾಂ, ಮೆಜರ್ಮೆಂಟ್ ಆಚೆ ಈಚೆ ಆಯ್ತು, ಸಣ್ಣ ಆಯ್ತಲ್ಲ ಸ್ವಲ್ಪ ಇರುತ್ತೆ.
ಅವ್ರು ಹಾಕಿ ಕೊಡುದ್ರ
ಈಗ ತಿಂದಾಯ್ತು, ಮನೆ ಬದಿ ಹೊರಟಿತ್ತು. ಕೊಡಿಸೋದೆಲ್ಲ ಕೆಲಸ ಮುಗೀತು. ಮತ್ತು kundapura ಕಾಪು ಕ್ಯಾನ್ಸಲ್ ಮಾಡಿ ಎಲ್ಲ ಇವ್ರ ಮನೆ ಹತ್ರನೇ ಕೊಡ್ತಾ ಬ್ಲೌಸ್ ಹೊಲಕ್ಕೆ. ಅದು ಪೆಂಡಿಂಗ್ ಇತ್ತು. ಯಾವತ್ತು ಹೇಳಿದ್ರು?
ಒಂದು 20, 22.
22 ರಂಗ. 22 ರಂಗ ಹೋಗಿ ಅವ್ರಿಗೊಂದು ಅಳತಿ ಕೊಟ್ಟಿಕ್ಕೆ
ಆಮೇಲೆ ಎಂಬ್ರಾಯ್ಡ್ರಿ ಫೈನಲ್ ಮಾಡಿದ್ರು.
ಅಲ್ಲಿಗೆ ಕೆಲಸ ಎಲ್ಲ ಫಿನಿಶ್ ಕೊಡು. ಈಗ ಬಂದದ್ದು
ಮೀನು ತಕೊಂಡಿದ್ದು ಬೆಳಗ್ಗೆ, ಬಂಗಡಿ ಮೀನು.
ಈಗ ಬೆಳಿಗ್ಗೆ ಅಲ್ಲ, ಬೆಳಿಗ್ಗೆ ಎದ್ದು ತಳಿಂದ ಸೋಯ್ತಿದ್ದಿಲ್ಲ ಸಾರ ಮಾಡಿದ ಚಟ್ನಿ ಮಾಡಿ ಚಿಕನ್ ಇಲ್ಲ ಅಂತ
ಅದೀಗ ಸಾರು ಮತ್ತು ಫ್ರೈ ಆತಿತ್ತು. ಈಗ ಮತ್ತೆ ಚಿಕನ್ ತಕೊಂಬಂದಿದ್ದು. ತೆಳಿಂದಸಿ ಚಿಕನ್ ಸಾರು ನೈಟ್ ಮಾಡುವಲ್ಲ. ಹಾಂ,
ನಂಗೆ ಗೊತ್ತಿಲ್ಲ ಎಂತ ಬೇಕಾ ಮಾಡಿ.
ಮನೆಗೆ ಬಂತು ಈಗ. ಮನೆಗೆ ಬರ್ತಾ ಬರ್ತಾನೆ ಮೊಬೈಲ್ ಹಿಡ್ಕೊಂಬರ ಇಲ್ಲ.
ಮೊಬೈಲ್ ಇಟ್ಕೊಂತೀನಿ.
ಮೊಬೈಲ್ ಹೇಳ್ತಿದ್ದೆ ಮನೆ ಬಂತ ಅನ್ಕಂಡು. ಈಗ ಇಲ್ಲ ಪ್ಯಾಚ್ ಇವತ್ತು ಏನು ಐಡಿಯಾ ಅಲ್ಲ. ಭಟ್ರ ಮನೆಗೆ ಆಯ್ತು, ಅಲ್ಲ ಆತಿರ ಸುಸ್ತಾಯ್ತು ಅಂದ. ಮತ್ತು ಅಲ್ಲಿಂದ ಈಚೆ ಬಂತು. ಅದಕ್ಕೆ ಒಂದು ಸ್ವಲ್ಪ ಎನರ್ಜಿ ಬರಲಿ ಅನ್ಕಂಡು ರಸನ ಕೊಡಿದ್ದೆ. ಒಂದು ವಾರದಿಂದ ಕೇಳಿದೆ ರಸನ ಕೊಡಿ ರಸನ ಕೊಡಿ, ಅಲ್ಲೂ ಎನರ್ಜಿ ಬರಲ್ಲ. ಅದೇ ಡೇಟ್ ಹತ್ರ ಬರ್ತಿದ್ದಂಗೆ ಹಂಗೆ ಮೈ ಬಾದಿ ಹತ್ತಾರ. ಮೀನು ಫ್ರೈ ರೆಡಿ ಆತಿತ್ತು.
ಅದ ಹೋಗ್ ಒಂದು ಜಾಗ ಇತ್ತಲ್ಲ ಇತ್ತು.
ಬಂಗಡಿ ಫ್ರೈ ರೆಡಿ ಆಯಿತು.
ಈಗ ಕೂಕಳ್ಳ ಅಂದ್ರೆ ಕಾಣ್ ಮಾತು ಸುಮ್ಮನೆ ನೀಕದ.
ನೀರು ದೋಸೆ ಆತಿತ್ತು.
ಕೋಳಿ ಸುಕ್ಕ ಅಡಿ ಇತ್ಕ.
ಕೋಳಿ ಸುಕ್ಕಕ್ಕೆ ನೀರು ದೋಸೆ ಬೇಕಲ್ಲ ನೀವು.
ಸುಕ್ಕ ಎಲ್ಲ ಅಡಿ ಇತ್ಕ.
ಕಡಿಕೆ ಬಂಗಡಿ ಮೀನು ಸಾರು.
ಸುಕ್ಕ ಅಡಿ ಕೆಳಗೆ.
ಯಾವ್ದು ಬೇಕಾದ್ರೆ ಹಾಕದಿಲ್ಲ ಮೀನು ಸಾರಿ. ಟೈಮ್ ಆಯ್ತಂದೇಳಿ ಸುಕ್ಕ ಮಾಡೋದು. ಪಟ್ಟ ಹಾಕತ್ತೀನಿ.
ಕಾಯಿ ಹಾಕಿರ್ಲೈತ. ಅಡೆ ದೋಸೆ ಅಕ್ಕ ಅವಳು ತೇಳು ಮನೆಗೆ ಹೋಯ್ತಾಳೆ, ನಂಗೆ ಬತ್ತೇ ಇಲ್ಲ.
ಬೆಳಗಿಂದ ಜುಟ್ಟಾಕದು ಯಾರನ್ನು ಹುಡುಕ್ತೀವಿ.
ನಾನಲ್ಲ.
ಈಗ ಗೊತ್ತಾಯ್ತು ಯಾರನ್ನು.
ನಾನಲ್ಲ.
ಅಥವಾ ಜುಟ್ಟಾಕದು ಯಾರು ನಿಂಗೆ ಬೆಳಗ್ಗೆ? ಹಾಂ, ಇವರಲ್ಲ. ಕಂಡ್ರಲ್ಲಿ ಇವತ್ತಿನ ನಾರ್ಮಲ್ ವ್ಲಾಗ್ ಹೆಂಗಿತ್ತಂದು. ಅಂತೂ ಕನ್ಫರ್ಮ್ ಮಾಡಲಿಲ್ಲ. ಇದೊಂದು ಬ್ಲೌಸ್ ಎಂಬ್ರಾಯ್ಡಿಂಗ್ ವರ್ಕ್ಸ್ ಅಂತೂ ಡಿಸೈನ್ ಅಂತ ಕಳಿಸೋದು.
ಇಲ್ಲ.
ಕಡೆಗೆ ಕಳಿಸ್ತೆ ಅಂತ ಹೇಳಿದ್ರು ವಾಟ್ಸಪ್ಪಿಗೆ. ಅದರ ಸೆಲೆಕ್ಟ್ ಮಾಡಿ ಕಳಿಸಿ, ಅದು ನಾನು ಮಾಡಿಸ್ತೇನೆ ಅಂತ ಹೇಳಿದ. ಅವರೇ ಮಾಡೋದಲ್ಲ.
ಹ್ಞೂ.
ಸೊ ಅವರೇ ಮಾಡಿ ಕೊಡ್ತೇನೆ. ನಿಮ್ಗೆ ಯಾರಿಗೆ ಬೇಕಾದರೂ ಅಲ್ಲಿ ಮಾಡಿಸ್ಕೊಂಡು ಒಳ್ಳೆ ಮಾಡ್ತಾರೆ. ಡಿಸೈನ್ ಎಲ್ಲ ಒಳ್ಳೆ ಇತ್ತು. ನಾ ಕಣ್ಣಲ್ಲ ಆಗಾಗ ಒಳ್ಳೆ.
ಸೊ ಈ
ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿತ್ತು.
ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೇವೆ. ಅಲ್ಲಿವರೆಗೂ ಟೇಕ್ ಕೇರ್.